ನನ್ನ ಎಲ್ಲ JanapadaSogadu channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಎಲ್ಲ ಕನ್ನಡ ಜನತೆಗೆ ನಮ್ಮ ನಮಸ್ಕಾರಗಳು.
ಎಲ್ಲ ಕನ್ನಡ ಜನತೆಗೆ ನಮ್ಮ ನಮಸ್ಕಾರಗಳು. ರಾಧಮ್ಮ, ಭರತಮ್ಮ, ನನ್ನ ಮಗನ ಮದುವೆ ಸಟ್ಟಾತಮ್ಮ. ನನ್ನ ಮಗನ ಮದುವೆ ಬರ್ರಮ್ಮ ಎಲ್ಲರೂ. ರಾಧಾ, ಭರತಮ್ಮ, ರಾಧಮ್ಮ, ನೀವು ಹಾಡು ಭಾಳ ಚೆನ್ನಾಗಿ ಹೇಳ್ತೀರಿ.
ಹಾಡು ಹೇಳಮ್ಮ.
ನನ್ನ ಮಗನ ಮದುವೆಗೆ ಒಂದು ಹಾಡು ಹೇಳ್ರಮ್ಮ ಬಂದು.
ಹೌದ್ರಮ್ಮ, ಮಗನ್ ಮದ್ವೆ ಸಟ್ಟ ಆಯ್ತ್ರ ಬಿಡಮ್ಮ, ಒಳ್ಳೇದಾತ್.
ಎಲ್ಲರೂ ಬರ್ರಮ್ಮ. ಹ್ಞೂನಮ್ಮ.
ನಿನ್ ಮಗನ್ ಮದ್ವೆ ಸಟ್ಟಾಗದ್ ಹೆಚ್ಚ, ನಾವ್ ಹಾಡ್ ಹೇಳೋದ್ ಹೆಚ್ಚ.
ಹ್ಞೂ,
ಅಕ್ಕ, ಯಾವ ಹಾಡ್ ಹೇಳನಕ್ಕ?
ನಮ್ಮಮ್ಮ ಹೇಳ್ತಿತ್ತು ಅವಾಗ ಕಾಲದಾಗೆ ರಾಮ ಸೀತೆ ಮದುವೆ 17 ಅಂತ ಹೋಗೋಣ.
ಎಲ್ಲಾರು ಬರ್ರಮ್ಮ.
ಹಾಡು ಹೇಳೋಣಮ್ಮ, ನನಗೂ ಬರ್ತೈತಿ.
ಈ ಶಾಸ್ತ್ರನ ನಮ್ ಕಡೆ ಒಳ್ಳಕ್ಕಿ ಶಾಸ್ತ್ರ ಅಂತಾರಮ್ಮ.
ನಾವು ಬಂದು ಈ ಒಳ್ಳಕ್ಕಿ ಶಾಸ್ತ್ರದ ಆಡರಿ ಬರುತ್ತಮ್ಮ, ನಿನ್ನ ಮಗನ ಮದುವೆಗೆ ಬಂದು ನಾನು ಆಡ್ತೀನಿ.
ಸರಿ ಅಮ್ಮ.
ಒಳ್ಳಕ್ಕಿ ವೈವಾಗ ಒಳಗೇನು ಮಾಡುತ್ತಿದ್ದೆ, ಹಣ್ಣು ಬಾಳೆ ಹಣ್ಣ ಸುಲಿತಿದ್ದೆ, ಸುವಿ ಬಾ ಸುವಿ ಸುವಿ ಬಾ. ಒಳ್ಳಕ್ಕಿ ವೈವಾಗ ಒಳಗೇನು ಮಾಡುತ್ತಿದ್ದೆ, ಹಣ್ಣು ಬಾಳೆ ಹಣ್ಣ ಸುಲಿತಿದ್ದೆ, ಸುವಿ ಬಾ ಸುವಿ ಸುವಿ ಬಾ. ಹಣ್ಣು ಬಾಳೆ ಹಣ್ಣ ಸುಲಿತಿದ್ದ ಸೇಕೇರಿ ಇನ್ನ ಮುತ್ತೈದರನ ಕರಿಯಮ್ಮ, ಸುವಿ ಬಾ ಸುವಿ ಸುವಿ ಬಾ ಸುವಿ ಬಾ ಸುವಿ ಸುವಿ ಬಾ. ಒಳ್ಳಕ್ಕಿ ಒಯ್ವಾಗ ಒಳಗೇನು ಮಾಡುತ್ತಿದ್ದೆ, ಪಚ್ಚ ಬಾಳೆ ಹಣ್ಣ ಸುಲಿತಿದ್ದೆ, ಸುವಿ ಬಾ ಸುವಿ ಸುವಿ ಬಾ. ಒಳ್ಳಕ್ಕಿ ಒಯ್ವಾಗ ಒಳಗೇನು ಮಾಡುತ್ತಿದ್ದೆ, ಪಚ್ಚ ಬಾಳೆ ಹಣ್ಣ ಸುಲಿತಿದ್ದೆ, ಸುವಿ ಬಾ ಸುವಿ ಸುವಿ ಬಾ. ಪಚ್ಚ ಬಾಳೆ ಹಣ್ಣ ಸುಲಿತಿದ್ದ ಸೇಕೇರಿ ಮತ್ತೆ ಮುತ್ತೈದರನ ಕರಿಯಮ್ಮ, ಸುವಿ ಬಾ ಸುವಿ ಸುವಿ ಬಾ.
ಈ ಶಾಸ್ತ್ರ ನಮ್ ಕಡೆ ಆಸೆ ಶಾಸ್ತ್ರ ಅಂತಾರಮ್ಮ.
ಹೌದೇನಮ್ಮ?
ನಾವು ನಿಮ್ಮ ಮಗನ ಮದುವೆಗೆ ಬಂದು ಹಾಡು ಆಡ್ತಮ್ಮ ಆಸೆ ಬರೆಯೋದ್ರ ಬಗ್ಗೆ.
ಬ ಹೇಳ್ರಮ್ಮ.
ಹರಿಯ ನೆನಿ ಮನವೇ ಅರನ ನೆನೆಯೇ ಮನವೇ, ಗುರುವೇ ಗೋವಿಂದನ ನೆನಿ ಮನವೇ, ಗುರುವೇ ಗೋವಿಂದನ ನೆನಿ ಮನವೇ. ಗಂಗೆ ನೆನಿ ಮನವೇ ಗೌರಿ ನೆನಿ ಮನವೇ, ಗೌರಿ ಶಂಕರನ ನೆನಿ ಮನವೇ, ಗೌರಿ ಶಂಕರನ ನೆನಿ ಮನವೇ. ಭಾನು ನೆನಿ ಮನವೇ ಭೂಮಿ ನೆನಿ ಮನವೇ, ಭೂಮಿ ಬಸವಣ್ಣನ ನೆನಿ ಮನವೇ, ಭೂಮಿ ಬಸವಣ್ಣನ ನೆನಿ ಮನವೇ. ಬರಿಯಣ್ಣ ಸೆಗಾಳ ಬರಿಯಣ್ಣ ರುಸಿಗಾಳ, ಬರಿಯಣ್ಣ ಶಿವನ ಸಿಕೋರಾವ, ಬರಿಯಣ್ಣ ಶಿವನ ಸಿಕೋರಾವ. ಬರಿಯಣ್ಣ ಶಿವನ ಸಿಕುರಾದ ಮಂಡೆ ದಸವಾಳ ನ್ಯಾರೇ ಬರದರು, ದಸವಾಳ ನ್ಯಾರೇ ಬರದರು. ಒಂದು ಬರಿ ಎಂದರೆ ಒಂಬತ್ತು ಬರುದಾರೆ, ಒಂಬತ್ತರ ನಡುವೆ ಕೊಣಲೋಡಿ, ಒಂಬತ್ತರ ನಡುವೆ ಕೊಣಲೋಡಿ, ಒಂಬತ್ತರ ನಡುವೆ ಕೊಣಲೋಡಿ ಪಾಂಡವರು ಸೀತೆಯ ಸೆರುಗ ಬರುದಾರೆ, ಸೀತೆಯ ಸೆರುಗ ಬರುದಾರೆ. ಮೂರು ಬರಿ ಎಂದರೆ 30 ಬರುದಾರೆ, ಮೂವತ್ತರ ನಡುವೆ ಕೊಣಲೋಡಿ, ಮೂವತ್ತರ ನಡುವೆ ಕೊಣಲೋಡಿ, ಮೂವತ್ತರ ನಡುವೆ ಕೊಣಲೋಡಿ ಪಾಂಡವರು ಸೀತೆಯ ನೆರಿಗೆ ಬರುದಾರೆ, ಸೀತೆಯ ನೆರಿಗೆ ಬರುದಾರೆ. ನಮ್ಮ ಈ ಸೋಬಾನ ಗೀತೆಯನ್ನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು.